ನಮಸ್ಕಾರ ವೀಕ್ಷಕರೇ, ನೀವು ಇಷ್ಟಪಟ್ಟಂತಹ ಯಾವುದೇ ಸ್ತ್ರೀ, ಪುರುಷ, ಮಹಿಳೆ, ಗರ್ಲ್ ಫ್ರೆಂಡ್, ಬಾಯ್ ಫ್ರೆಂಡ್ ಯಾರನ್ನ ಬೇಕಾದರೂ ಕೂಡ ನಿಮ್ಮಂತೆ ವಶೀಕರಣ ಮಾಡಿಕೊಳ್ಳಲು ಬಲಿಷ್ಠವಾದ ವಶೀಕರಣ ತಂತ್ರ. ಈ ಒಂದು ವಿಡಿಯೋದಲ್ಲಿ ನಾವು ನಿಮಗೆ ಬಹಳ ಪವರ್ಫುಲ್ ಆಗಿರುವಂತಹ ವಶೀಕರಣ ತಂತ್ರವನ್ನು ತಿಳಿಸಿಕೊಡ್ತಾ ಇದ್ದೇವೆ. ಇದನ್ನ ನೀವು ಯಾರ ಮೇಲೆ ಬೇಕಾದರೂ ಪ್ರಯೋಗವನ್ನ ಮಾಡ್ಬೋದು. ಈ ಒಂದು ತಂತ್ರವನ್ನ ಅಮಾವಾಸ್ಯೆಯ ದಿನ, ಹುಣ್ಣಿಮೆಯ ದಿನ ಮಾಡಿದರೆ ಖಂಡಿತವಾಗಿ ಕೂಡ ಪೂರ್ಣವಾಗಿರುವ ಫಲ ಸಿಗ್ತಾ ಹೋಗುತ್ತೆ. ಈ ಸಂದರ್ಭದಲ್ಲಿ ಈ ಯಾವುದೇ ಒಂದು ವ್ಯಕ್ತಿಯನ್ನು ನೀವು ವಶೀಕರಣ ಮಾಡ್ಕೊಳ್ಬೇಕು ಅಂದರೆ ಒಳ್ಳೆ ಕೆಲಸಕ್ಕೆ ಮಾತ್ರ ಇದನ್ನು ಬಳಸ್ಕೊಳ್ಬೇಕು. ಮೊದಲಿಗೆ 3 ನಿಂಬೆ ಹಣ್ಣನ್ನು ತೆಗೆದುಕೊಳ್ಳಿ, 6 ಹಸಿಮೆಣಸಿನಕಾಯಿಯನ್ನು ತೆಗೆದುಕೊಳ್ಬೇಕು, 1 ರೂಪಾಯಿ ನಾಣ್ಯವನ್ನು ತೆಗೆದುಕೊಳ್ಬೇಕು. ಈ ಒಂದು ತಂತ್ರವನ್ನು ಮಾಡಬೇಕಾದ್ರೆ ಪೂರ್ಣ ಪ್ರಮಾಣದ ಆತ್ಮವಿಶ್ವಾಸ ಮತ್ತು ನಂಬಿಕೆಯಿಂದ ಮಾಡಿದ್ರೆ ಮಾತ್ರ ನಿಮಗೆ ಫಲ ಅನ್ನೋದು ಸಿಕ್ಕೇ ಸಿಗುತ್ತೆ. 100ಕ್ಕೆ 100ರಷ್ಟು ಈ ಒಂದು ತಂತ್ರದಿಂದ ನೀವು ಇಷ್ಟಪಟ್ಟಂತಹ ವ್ಯಕ್ತಿಯನ್ನು ನಿಮ್ಮಂತೆ ಮಾಡ್ಕೊಳ್ಬಹುದು. ಅದೇ ರೀತಿ ನಿಮ್ಮ ಜೀವನದಲ್ಲಿ ಇರ್ತಕ್ಕಂತಹ ಯಾವುದೇ ರೀತಿಯ ಕಠಿಣ, ಗುಪ್ತ, ಘೋರ ಸಮಸ್ಯೆಗಳಿಗೂ ಕೂಡ ಸ್ಕ್ರೀನ್ ಮೇಲೆ ಕಾಣುವ ಗುರೂಜಿ ನಂಬರ್ಗೆ ಕರೆ ಮಾಡಿ. ಇವರು ಶಾಶ್ವತವಾದ ಪರಿಹಾರವನ್ನು, ವಿಶೇಷವಾಗಿ ಸ್ತ್ರೀ ಪುರುಷ ವಶೀಕರಣವನ್ನು ಕೇವಲ ಒಂದೇ ದಿನದಲ್ಲಿ ಮಾಡಿಕೊಡ್ತಾರೆ. ಮೊದಲಿಗೆ ಒಂದು ಮಡಿಕೆಯನ್ನು ತೆಗೆದುಕೊಳ್ಬೇಕು, 3 ನಿಂಬೆ ಹಣ್ಣನ್ನು ತೆಗೆದುಕೊಳ್ಬೇಕು. ಒಂದು ನಿಂಬೆ ಹಣ್ಣಿನ ಮೇಲೆ ನೀವು ಇಷ್ಟಪಡುವಂತಹ ವ್ಯಕ್ತಿಯ ಹೆಸರನ್ನ ಬರ್ಕೊಳ್ಬೇಕಾಗುತ್ತೆ. ಉದಾಹರಣೆಗೆ ಕವಿತಾ, ನಿಮ್ಮ ಹೆಸರು ರಾಜು ಆಗಿದ್ದಲ್ಲಿ ರಾಜು, ಈ ರೀತಿಯಾಗಿ ಬರೆದುಕೊಳ್ಬೇಕು. ನಂತರ ಈ ಒಂದು ನಿಂಬೆ ಹಣ್ಣಿನ ಮೇಲೆ ನಿಮ್ಮ ಹೆಸರು ಮತ್ತು ಅವರ ಹೆಸರನ್ನ ಬರ್ಕೊಳ್ಬೇಕಾಗುತ್ತೆ. ಕವಿತಾ ಪ್ಲಸ್ ರಾಜು ಈ ರೀತಿಯಾಗಿ ಬರೆದು ಹಾರ್ಟ್ ಸಿಂಬಲನ್ನು ಹಾಕ್ಕೊಳ್ಬೇಕು ಮತ್ತು ಸ್ವಸ್ತಿಕ್ ಚಿಹ್ನೆಯನ್ನು ಬರ್ಕೊಳ್ಬೇಕು. ಈ ರೀತಿಯಾಗಿ ರೆಡಿ ಮಾಡಿಕೊಂಡ ನಂತರ ಈ ಒಂದು ನಿಂಬೆ ಹಣ್ಣುಗಳನ್ನು ಈ ಒಂದು ಮಡಿಕೆಯ ಒಳಗೆ ಹಾಕಬೇಕಾಗುತ್ತೆ. ಈ 2 ನಿಂಬೆ ಹಣ್ಣನ್ನು ಮಡಿಕೆ ಒಳಗೆ ಹಾಕಬೇಕು ಮತ್ತು 2 ಮೆಣಸಿನಕಾಯಿಯನ್ನು ಹಾಕಿ 1 ರೂಪಾಯಿ ನಾಣ್ಯವನ್ನು ಹಾಕಬೇಕು. ಈ ರೀತಿಯಾಗಿ ರೆಡಿ ಮಾಡಿದ ನಂತರ ಇದನ್ನು ನೀವು ಒಂದು ದಿನಗಳ ಕಾಲ ನೀವು ಮಲಗುವಂತಹ ರೂಮಲ್ಲೇ ಇಟ್ಕೊಳ್ಬೇಕಾಗುತ್ತೆ. ಅದಾದ ನಂತರ ನೀವು ಇಷ್ಟಪಡುವಂತಹ ವ್ಯಕ್ತಿಯನ್ನು ನೆನೆಸ್ಕೊಳ್ತಾ ಈ ಒಂದು ನಿಂಬೆ ಹಣ್ಣನ್ನು ಅವರ ಮನೆ ಇರುವಂತಹ ಜಾಗದಲ್ಲಿ ಅಥವಾ ಮೂರು ಕೂಡುವ ರಸ್ತೆಯಲ್ಲಿ ಒಡೆದು ಬರಬೇಕು. ಅದಾದ ನಂತರ ಈ ಒಂದು ಮಡಿಕೆಯನ್ನು ಏನು ಮಾಡಬೇಕಪ್ಪ ಅಂದರೆ ಹರಿಯುವ ನೀರಿಗೆ ಬಿಡಬೇಕು. ಇದನ್ನು ನೀರಿಗೆ ಬಿಡುವಾಗ ಒಂದು ಮಂತ್ರವನ್ನು ಜಪಿಸಬೇಕಾಗುತ್ತೆ. ಆ ಒಂದು mantra ಹೀಗಿದೆ: ಓಂ ಕ್ರೀಂ ಕಾಳಿ ಕಾಳಿ ಮಹಾಕಾಳಿ ಭದ್ರಕಾಳಿ ಇಷ್ಟ ವ್ಯಕ್ತಿ ವಶಂ ಸ್ವಾಹ. ಈ ಒಂದು ಮಂತ್ರವನ್ನು ಜಪಿಸಿ ಖಂಡಿತವಾಗಿ ಕೂಡ ನೀವು ಇಷ್ಟಪಟ್ಟಂಥವರು ನಿಮ್ಮಂತೆ ಆಗ್ತಾರೆ. ಈ ಒಂದು ತಂತ್ರದ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕಾದಲ್ಲಿ ಸ್ಕ್ರೀನ್ ಮೇಲೆ ಕಾಣುವ ಗುರೂಜಿ ನಂಬರ್ಗೆ ಕರೆ ಮಾಡಿ. ಇವರು ವಿಶೇಷವಾಗಿ ಸ್ತ್ರೀ ಪುರುಷ ವಶೀಕರಣವನ್ನು ಕೇವಲ ಒಂದೇ ದಿನದಲ್ಲಿ ಶಾಶ್ವತವಾಗಿ ಮಾಡಿಕೊಡ್ತಾರೆ.